ಸಿಂಧನೂರು ತಾಲೂಕಿನ ಈರಣ್ಣ ಕ್ಯಾಂಪ್ ಗ್ರಾಮದ ಹನುಮಂತಪ್ಪ ಎಂಬ ರೈತ ದಿನಾಂಕ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಅಂಬಿಕಾ ಟ್ರೇಡಿಂಗ್ ಕಂಪನಿಯಲ್ಲಿ ಮಹಾಲಕ್ಷ್ಮಿ ಇನ್ನೂರ ತೊಂಬತ್ತಾರು ಜೋಳದ ಬೀಜವನ್ನು ಖರೀದಿ ಮಾಡಿ ಮೂರುವರೆ ಎಕರೆ ಬಿತ್ತನೆ ಮಾಡಿರುತ್ತಾರೆ. ಜೋಳ ಬೆಳೆ ಸದೃಢ ತೆನೆ ಬಿಟ್ಟರೂ ಕೂಡ ತೆನೆಯಲ್ಲಿ ಒಂದು ಕಾಳು ಕೂಡ ನೋಡಲು ಸಿಗುವುದಿಲ್ಲ. ಎಕ್ಕರೆಗೆ ಇಪ್ಪತ್ತೈದು ರಿಂದ ಮೂವತ್ತು ಕ್ವಿಂಟಲ್ ಇಳುವರಿ ಬರಬೇಕಾಗಿದ್ದು ಒಂದು ಕಾಳು ಕೂಡ ಬರದಂತಾಗಿದೆ. ಬೀಜ ಬಿತ್ತನೆ ಮಾಡಿದ ರೈತ ಲಕ್ಷಾಂತರ ಹಣ ಖರ್ಚು ಮಾಡಿ ಪ್ರತಿ ಎಕರೆಗೆ ಎಪ್ಪತ್ತು ರಿಂದ ಎಪ್ಪತ್ತು ಸಾವಿರ ಕಳೆದುಕೊಂಡು ಸಾಲದ ಸುಳಿಗೆ ಸಿಲುಕಿದ್ದಾನೆ. ರೈತನಿಗೆ ಆದ ನಷ್ಟವನ್ನು ಭರಿಸಿಕೊಡಲು ಅಂಬಿಕಾ ಟ್ರೇಡಿಂಗ್ ಕಂಪನಿಯ ಮಾಲೀಕರಿಗೆ ತಿಳಿಸಲಾಯಿತು. ಇದೇ ವೇಳೆ ರೈತ ಹನುಮಂತಪ್ಪ, ಬಸವರಾಜ ಗೋಡಿಹಾಳ, ನಿರುಪಾದಿ ಅಡ್ಡಿ ಮತ್ತಿತರರು ಇದ್ದರು.
ಕಟಿಂಗ್ ಮಾಡೋ ಸಂದರ್ಭದಲ್ಲಿ ತೆನೆಯಲ್ಲಿ ಕಾಳು ಕಟ್ಟಿಲ್ಲ ಅಂತೇಳಿ ತಮ್ಮ ಹತ್ರ ಬಂದಿದ್ದಾರೆ.
ಹ್ಞೂ ಹೌದು ಹೌದು.
ಬೀಜ ಮಾರಾಟ ಮಾಡಿದವರು ನೀವು. ಸೊ ಈಗ ರೈತ ಸಂಕ
ಸರ್, ಹನುಮಂತಪ್ಪ ಹಿರಣ್ಣ ಕ್ಯಾಂಪ್ರವರು ಎರಡು ಹತ್ತು ಇಪ್ಪತ್ನಾಲ್ಕರಂದು ಬಿಲ್ ನಂಬರು ಸಾವಿರದ ಎಂಟುನೂರ ಹದಿನೆಂಟರ ಪ್ರಕಾರ ಆರು ಪ್ಯಾಕೆಟ್ ಜೋಳ ನಮ್ಮಲ್ಲಿ ಒಯ್ದಿದ್ದರು ಮೂರುವರೆ ಎಕರೆಗೆ. ಅದು ಮಹಾಲಕ್ಷ್ಮಿ ಸೀಡ್ಸು ಜವಾರಿ ಎರಡುನೂರ ತೊಂಬತ್ತಾರು, ಲಾಟ್ ನಂಬರು ಸಾವಿರದ ಒಂಬೈನೂರ ತೊಂಬತ್ತೈದು. ಈ ಸದರಿ ಬೀಜಗಳನ್ನು D S R corporation Sindhanur ಇವರಿಂದ ನಾವು ಬಿಲ್ ನಂಬರ್ ಸಾವಿರದ ನಾಲ್ಕುನೂರ ಐವತ್ತೇಳು ಇನ್ವಾಯ್ಸ್ ನಂಬರ್ ಹದಿನಾರು ಆಗಸ್ಟ್ ಇಪ್ಪತ್ನಾಲ್ಕರಂದು ಖರೀದಿ ಮಾಡಿದ್ದೀವಿ. ಈ ಬೀಜದ ಲಾಟ್ ನಂಬರ್ ಕೂಡ ಹತ್ತೊಂಬತ್ತು ನೂರ ತೊಂಬತ್ತೊಂದು ಇನ್ವಾಯ್ಸ್ ಪ್ರಕಾರ ಇದ್ದು, ಇದು ಎಕ್ಸ್ಪೈರಿ ಡೇಟ್ ಕೂಡ ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತೈದರವರೆಗೆ ಇತ್ತಿದು, ಎಕ್ಸ್ಪೈರಿ ಆಗಿರಲಿಲ್ಲ ಇಪ್ಪತ್ತ್ಮೂರು ಐದು ಇಪ್ಪತ್ತೈದರವರೆಗೆ. ಇವರು ಏನಿದೆ ಕಾಳು ಕಟ್ಟಿಲ್ಲ ಅಂತಂದು ಸದರಿ ಹನುಮಂತಪ್ಪರು ಮತ್ತು ಅವ್ರ ಮಗ ನಮ್ಮಲ್ಲಿ ಬಂದಾಗ ನಾವು ಅವ್ರಿಗೆ ಏನಂದರೆ ಇಮ್ಮಿಡಿಯೇಟು ಸಂಬಂಧಪಟ್ಟ ಅಧಿಕಾರಿಗೆ ತಿಳಿಸಿದ್ವಿ. ಅವ್ರು ಹೋಗಿ ಪ್ಲಾಟ್ ವಿಸಿಟ್ ಮಾಡ್ಕೊಂಬಂದ್ರೆ ಎಲ್ಲ ಮಾಡಿದರು. ತದನಂತರ ಅದೇನೆಂಬುದು ನಮಗೆ ಗೊತ್ತಿರಲಿಲ್ಲ. ನಂತರ ಏನದಂದರೆ ಇದೆಲ್ಲ ಕಾಳು ಕಟ್ಟಿಲ್ಲ ಅನ್ನೋದು ಗೊತ್ತಾದ ಮೇಲೆ ನಾವು ಕೂಡ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ನಮ್ಮದು ಡಿ ಎಸ್ ಆರ್ ಕಾರ್ಪೊರೇಷನ್ನವರು ಕೊಟ್ಟ ಇನ್ವಾಯ್ಸನ್ನು ಅದನ್ನು ಇದನ್ನು ವಾಟ್ಸಪ್ ಮುಖಾಂತರ ಹಾಕಿವಿ. ಲಾಟ್ ನಂಬರು, ನಾವು ಕೊಟ್ಟ ಬಿಲ್ಲು ಮತ್ತು ಆ ಪ್ಯಾಕೆಟ್ಗಳು ಎಲ್ಲ ಡೇಟು ಎಲ್ಲ ಕ ಯಾವುದೇ ಥರದ ವ್ಯತ್ಯಾಸ ಎಲ್ಲ ಕರೆಕ್ಟ್ ಇದಾವೆ. ಇದನ್ನೇನದಂದರೆ ಸಂಬಂಧಪಟ್ಟ ಅವು ಕಂಪ್ನಿ ಮಹಾಲಕ್ಷ್ಮಿ ಕಂಪ್ನಿಯವರು ಇದಕ್ಕೆ ಏನಿದ್ರು ಪರಿಹಾರ ಕೊಡೋಕ್ಕೆ ಜವಾಬ್ದಾರಿ, ಬೇರೆ ಏನು ಕೊಡೋದು ಅವ್ರು ನೋಡ್ಕೊಂಡು ಅದನ್ನು ರೈತರದ ಏನು ತೊಂದರೆ ಆಗಿದೆ ಅದನ್ನ ಅವರು ಸರಿ ಮಾಡ ಸರಿಪಡಿಸ್ತಾರೆ. ಇದು ನಂಬಿಕೆ ನಮ್ಮದು ಪ್ರಶ್ನೆ ಇಲ್ಲ, ಯಾಕಂದ್ರೆ ನಂಬಿಕೆ ಯಾವಾಗಲೂ ಕಂಪ್ನಿಯವ್ರದ್ದೇ ಜವಾಬ್ದಾರಿ.
ಹ್ಮ್
ನಾವೇನಿದೆ ಅವ್ರು ಲಾಟ್ ನಂಬರ್ ಹಾಕಿರ್ತಾರೆ, ಕೊಟ್ಟಿರ್ತಾರೆ, ಅದ್ರ ಪಕ್ಕ ನಾವು ಕೊಡ್ತೀವಿ. ನಂಬಿಕೆ ನಮ್ಮದು ಪ್ರಯೋಜನ ಇಲ್ಲ. ಕಂಪ್ನಿಯೇ ಏನು ಕೊಟ್ಟಿರ್ತಾರೆ ಮೊದಲಿಂದ ಅವ್ರು ಏನು ಮಾಡ್ತಾರೆ, ಅದು ಸ್ಟ್ಯಾಂಡರ್ಡ್ ಕಂಪ್ನಿನೇ, ಅವ್ರು ಏನು ಕೊಡ್ತಾರೆ ಅದೇ ನಂಬಿಕೆ. ಇದು ನಮ್ಮ ಇದು ಇದು ಬೀಜ ವ್ಯವಹಾರ, ಇದು ಇದ್ರ ಮೇಲೆ ವೈಯಕ್ತಿಕ ನಂಬಿಕೆ ಇರೋದಿಲ್ಲ. ಕಂಪ್ನಿನೇ ಜವಾಬ್ದಾರಿ ಇದೆ.
ಹ್ಮ್
ಯಾವಾಗ ಬೀಜ ಕೊಟ್ಟರೆ ಕಂಪ್ನಿನೇ ಜವಾಬ್ದಾರಿ.
ಸೀಡ್ ಆಕ್ಟ್ ಪ್ರಕಾರ ಕಂಪ್ನಿನೇ ಜವಾಬ್ದಾರಿ.
ಅಲ್ಲ, ರೈತ
ಕಂಪ್ನಿ ಸ್ಟ್ಯಾಂಡರ್ಡ್ ಕಂಪ್ನಿ ಬೀಜ ಮಾರ್ತಿರ್ತಾರೆ.
ಯಾಕಂತಂದ್ರೆ ಅಂಬಿಕಾ ಟ್ರೇಡರ್ಸ್ ಒಬ್ಬ ಮಾಲೀಕರು ಒಳ್ಳೆ ಬೀಜ ಕೊಡ್ತಾರಪ್ಪ, ಬಿತ್ತನೆ ಉತ್ತಮ ಬೀಜ ಕೊಡ್ತಾರ, ಒಳ್ಳೆಲ್ಲ ಬೀಜದ ಮೇಲೆ ನಂಬಿಕೆ.
ಅಲ್ಲಲ್ಲ, ಹಂಗಲ್ಲ.
ಹ್ಮ್
ಹೌದು, ಈಗ ನಂಬಿಕೆ ಯಾವ ಪ್ರಶ್ನೆ ಬಂದಿಲ್ಲ. ನಾವು ಯಾವ ಸ್ಟ್ಯಾಂಡರ್ಡ್ ಕಂಪ್ನಿ ಬೀಜ ತರ್ತೀವಿ, ಯಾವ ಕೊಡ್ತೀವಿ, ಅದ್ರ ಮೇಲೆ ನಂಬಿಕೆ ಇರೋದು.
ಹ್ಮ್
ಈಗ ನಾವು ನಂಬಿಕೆ ಮೇಲೆ ಇದು ಮಾಡೋ ವ್ಯವಹಾರಗಳಲ್ಲ. ಸ್ಟ್ಯಾಂಡರ್ಡ್ ಕಂಪ್ನಿ ಅದು ಮಹಾಲಕ್ಷ್ಮಿ ಅಂದರೆ ಭಾಳ ವರ್ಷದ ಕಂಪ್ನಿ, ಹಳೆ ಕಂಪ್ನಿ, ಸ್ಟ್ಯಾಂಡರ್ಡ್ ಕಂಪ್ನಿ ಅದು ಕೂಡ.
ಹ್ಮ್
ಈ ಬೇರೆ ಹೈಟೆಕ್ ಅವೆಲ್ಲ ಕಂಪ್ನಿ ಹೆಂಗಿದೆ ಅದೇ ರೀತಿಯೇ.
ಸರ್, ಈಗ ನೀವು
ಅದ್ರ ಪ್ರಕಾರ ನಾವು ಯಾವ ಥರದ್ದು ನಾವು ನಮ್ಮಲ್ಲಿ ಏನು ವ್ಯತ್ಯಾಸ ಆಗಿಲ್ಲ. ಏನು ಅವ್ರು ಏನು ಕೊಟ್ಟರೆ ಅದ್ರ ಪ್ರಕಾರ ಬಿಲ್ಲು, ಲಾಟ್ ನಂಬರು, ಡೇಟು ಗೀಟು ಎಲ್ಲ ಹಾಕಿ ನಾವು ಸರಿಗೆ ರೈತರಿಗೆ ಮುಟ್ಟಿಸಿ ಈಗ ಇವೇ ಬೀಜನೇ ಕೊಟ್ಟಿವಿ, ನೂರಾರು ರೈತರಿಗೆ ಕೊಟ್ಟು ಸಾಕಷ್ಟು ಜನ.
ಸರ್, ನೀವು ಫೇಲ್ ಆಯಿತು.
ಅದು ಫೇಲ್ ಆಯ್ತು ಅಂಬೋದು ಅವ್ರ ಟೆಕ್ನಿಕಲ್ ಪ್ರಾಬ್ಲಮ್ ಅವ್ರು ನೋಡ್ಬೇಕು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಗಲಿ, ಅಥವಾ ಕಂಪ್ನಿ ಅವ್ರು ನೋಡ್ಕೋಬೇಕು. ನಮಗೆ ಅದು ಮಾಹಿತಿ ಇರಲ್ಲ ಟೆಕ್ನಿಕಲ್.
ಈಗ ನೀವು ಹಾಂ ಇವಾಗ
ರೈತರಿಗೆ ಅನ್ಯಾಯ ಆಗಬಾರ್ದು ಈ ವಿಷಯಕ್ಕೆ. ಈ ವಿಷಯಕ್ಕೆ ರೈತರಿಗೆ ಅದೇನದೆ ಅದೇನದ ಅವ್ರು ಪರಿಹಾರ ಒದಗಿಸ್ಲೇಬೇಕು ರೈ ರೈತರಿಗೆ ಅವರು.
ಹ್ಞೂ ಅದಕ್ಕೆ ಜವಾಬ್ದಾರಿ ನೀವು ಜವಾಬ್ದಾರಿ ನೀವು ತಗೋಬೇಕು ಅದನ್ನು.
ಇದು ಮಾತ್ರ ಹೇಳಬಲ್ಲ ನಾನು. ಜವಾಬ್ದಾರಿ ಅಂತಂದರೆ ನಾವು ಅವ್ರು ಅವ್ರ ಕಂಪ್ನಿಗೆ ತಿಳಿಸ್ತೀವಿ, ಅವ್ರ ಸಂಬಂಧಪಟ್ಟ ಡಿ ಡಿಸ್ಟ್ರಿಬ್ಯೂಟರ್ ತಿಳಿಸ್ತೀವಿ ಅವರಿಗೆ.
ಹ್ಞೂ
ನಾವು ಕೂಡ ನಿಮ್ಮ ಜೊತೆಗೆ ಬರ್ತೀವಿ. ಈಗ ನಾವು ಇದು ಮಾಡಿ ನಿಮ್ಮಲ್ಲಿ ನಾವು ಬರ್ತೀವಿ.
ಅಲ್ಲ, ಈಗ ಸದ್ಯ ಈಗ ಸಾವಿರಾರು ರೈತರಿಗೆ ಈ ಥರ ಅದೇ ಬೀಜ ಕೊಟ್ಟಿವಿ ಅಂತ ಹೇಳಿದಿರಿ.
ಹೌದೌದು,
ಸೊ ಸಾವಿರಾರು ರೈತರು ಯಾರು ಬಂದಿಲ್ಲ.
ಯಾವ ಒಬ್ಬರು ಬಂದಿಲ್ಲ ಇವತ್ತಿನವರೆಗೂ, ಯಾವ ಒಬ್ಬರು ಯಾವುದೂ ಬಂದಿಲ್ಲ.
ಹಾಂ ಹಾಂ
ಎಷ್ಟು ಜನ ಕೊಟ್ಟಿವಿ ಅಲ್ಲ, ನಾವು ಒಬ್ಬತ್ತಲ್ಲ, ಇದು ಇಡೀ ಬಳ್ಳಾರಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಎಲ್ಲ ಜಿಲ್ಲೆ ಕೊಟ್ಟರೆ ನನಗೆ ಕೇಳಿದಂಗೆ ಯಾವೂ ಇಲ್ಲ. ನಮ್ಮ ಅಂಗಡಿಯಲ್ಲಿ ಮಾತ್ರ ಯಾವುದು ಕಂಪ್ಲೇಂಟ್ ಬಂದಿಲ್ಲ.
ಕಂಪ್ಲೇಂಟ್ ಇದೇ ಫಸ್ಟ್.
ನಮ್ಮ ಇದೇ ಫಸ್ಟ್, ಯಾವ ಬಂದಿಲ್ಲ.
ಹಾಂ ಹಾಂ
ನಾವು ಅದೇ ಮಹಾಲಕ್ಷ್ಮಿ ಇದೇ ಲಕ್ಷಗಟ್ಟಲೆ ಕೊಟ್ಟು ಬೀಜ ಕೊಟ್ಟು ಇದು ಒಂದೇ ಒಂದೇ ಇನ್ವೆಸ್ಟ್ ಒಂದು ಲಕ್ಷ ಐವತ್ತೊಂದು ಸಾವಿರ ಇಂಥ ನಾಲ್ಕೈದು ಇನ್ವೆಸ್ಟ್ಗಳಿವೆ. ನಮ್ಮಲ್ಲಿ ಯಾವುದೂ ಆ ರೀತಿ ಇದುವರೆಗೆ ಬಂದಿಲ್ಲ.
ಹಾಂ
ಈ ಹನುಮಂತಪ್ಪರು ಬಂದು ಅವ್ರ ಮಗ ಅವ್ರು ಬಂದಮೇಲೆ ನಮಗೆ ಗೊತ್ತಾಗಿದ್ದು. ನಿಮಗೆ ನಾವು ಈ ಕೂಡಲೇ ಏನದೆ ಅಲ್ಲಿಗೆ ಫೀಲ್ಡ್ ವಿಸಿಟ್ ಮಾಡೋಕೆ ಕಳಿಸಿವಿ, ನೋಡಿದ್ದಾರೆ.
ಹ್ಞೂ.
ಆ ಮುಂದಿನ ಕ ಅವ್ರ ಕಂಪನಿ ಜವಾಬ್ದಾರಿ ಅವ್ರು ಏನಿದೆ ಅವ್ರು ಪರಿಹಾರ ಕೊಡಬೇಕಾಗ್ತದೆ.
ಇಲ್ಲ, ಈ ಸದ್ಯ ಈ ಲಾಟ್ನ ಪ್ರಕಾರ ಯಾರು ಬಂದಿಲ್ಲ.
ಇಲ್ಲ ಇಲ್ಲ, ಯಾವ ಬಂದಿಲ್ಲ.
ಯಾರು ಬಂದಿಲ್ಲ ಅಂತಂದ್ರೆ ಈ ಒಬ್ಬ ರೈತ ಅಷ್ಟೇ ಬಂದಾನ.
ಹಾಂ
ಬಂದ ನಂತರ ನೀವೇನಾದ್ರೂ ಬೀಜ ಕೊಡುವಾಗ ಏನಾದರೂ ಬೇರೆ ಬೀಜ ಕೊಟ್ಟು ಕಳಿಸಿದ್ರ?
ಹಾಂ ಕೊಡಕ್ಕೆ ಬರ್ತದೆ.
ಅಲ್ಲಲ್ಲ, ಈಗ ಯಾರು ಬಂದಿಲ್ಲ, ನೀವೇನಾದ್ರೂ ಬೀಜ ಬೇರೆ ಕೊಟ್ಟು ಕಳಿಸಿದ್ರ?
ಈಗ ಮತ್ತೆ ಅಷ್ಟು ಲಾಟ್ನಾಗ ಯಾರೂ ಬಂದಿಲ್ಲ, ಇದು ಒಂದೇ ಬಂತಂದ್ರೆ.
ಅಲ್ಲ, ಅಂಥ ಅವಶ್ಯಕತೆ ನಮ್ಗೆ ಇಲ್ಲೇ ಇಲ್ಲ.
ಅಲ್ಲ, ಮತ್ತೆ ಅದೇ ಯಾಕಂದ್ರೆ ಆ ಲಾಟ್ನವ್ರು ಎಲ್ಲರೂ ಬರ್ಬೇಕಾಗಿತ್ತು, ಬಂದಿಲ್ಲ ಬಂದಿಲ್ಲ ಅಂತ.
ಅದ್ರಾಗೇನು ಲಾಭ ಬರುತ್ತೆ? ಇಲ್ಲ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ವೀರಣ್ಣ ಕ್ಯಾಂಪು ವೀರಣ್ಣ ಕ್ಯಾಂಪು ಅಂಬಿಕಾದ್ರಾಗ ಆರು ಆರು ಪ್ಯಾಕೆಟು ಬೀಜ ಒಯ್ದ್ವಿ.
ಜೋರಾಗಿ ಮಾತಾಡ್ಬೇಕ್ರಿ, ಜೋರ.
ಅದು ಅಂಬಿಕಾದ್ರಾಗ ಆರು ಪ್ಯಾಕೆಟು ನಾವು ಬೀಜ ಒಯ್ದ್ವಿ, ಅದು ಕಾಳು ಕಟ್ಟಿಲ್ಲ ಇಷ್ಟೇ, ನಮ್ಮದೇನಿಲ್ಲ. ನಾವು ಅದು ನೋಡಿದ ನೋಡಿದ್ವಿ ನೋಡೇ ನೋಡಿದ್ವಿ, ಅದು ಕಾಳು ಕಟ್ತೈತೆ ಅಂತ ಸ್ವಲ್ಪ ಲೇಟ್ ಆಯ್ತು. ಅದ್ರ ಸಲುವಾಗಿ ನಾವು ಅಲ್ಲಿ ಇದಕ್ಕೆ ಕಂಪ್ನಿ ಕೆಲಸ ಮಾಡ್ತಾರಲ್ರಿ, ಅವರಿಗೆ ಅವ್ರು ಬಂದು ನೋಡ್ಕೊಂಡು ಹೋದರು. ನೋಡ್ಕೊಂಡು ಹೋದ್ಮೇಲೆ ನಾವೇನು ಮಾಡಿದ್ವಿ, ಎಲ್ಲ ನಾ ಆಧಾರ್ ಕಾರ್ಡ ನಮ್ಮ ಡಾಕ್ಯುಮೆಂಟ್ ಎಲ್ಲ ಒಯ್ದರು. ಒಯ್ದಿಂದ ಆಮೇಲೆ ನಾವು ಇವತ್ತು ಇವತ್ತು ಸಾಹೇಬ್ರು ಬರ್ತಾರೆ, ನಾಳೆ ಸಾಹೇಬ್ರು ಬರ್ತಾರೆ, ಆತೈತೆ ನೋಡ್ತಾರೆ ಬರ್ತಾರೆ ಅಂತ ಇಷ್ಟೇ ಹೇಳ್ಕೊಂತ ಹೇಳ್ಕೊಂತ ಹೋದರು. ನಾವು ಹೆಡ್ ಆಫೀಸಿಗೆ ಅರ್ಜಿ ಕೊಟ್ಟಿದ್ವಿ.
ತಾಲೂಕಿನಲ್ಲಿ ಬೀಜ, ರಸಗೊಬ್ಬರ, ಕ್ರಿಮಿನಾಶಕ ಇವೆಲ್ಲವೂ ಕೂಡ ಕಳಪೆ ಮಟ್ಟದ ವ್ಯಾಪಾರ ನಡೀತಾ ಇದೆ, ಪದೇ ಪದೇ ನಡೀತಾನೂ ಇದೆ. ಪದೇ ಪದೇ ನಾವು ಅಧಿಕಾರಿಗಳಿಗೆ ಗಮನಕ್ಕೆ ತರ್ತಾನೆ ಇದ್ದೀವಿ, ಅವರು ಕ್ರಮ ತಗೊಂತಾ ಇದ್ದಾರೆ. ಆದರೂ ಕೂಡ ಅದು ನಿಲ್ಲಿಸ್ತಾ ಇಲ್ಲ. ಇದುವರೆಗೂ ಅನೇಕ ಬೀಜದ್ದಾಯಿತು, ಗೊಬ್ಬರದ್ದಾಯಿತು, ಎಲ್ಲವೂ ಕೂಡ ಪ್ರತಿ ವರ್ಷ ನಡೀತಾ ಇದ್ರು ಕೂಡ ಇದಕ್ಕೊಂದು ಯಾವುದೇ ತಾಂತ್ರಿಕವಾದಂಥ ನಿರ್ಧಾರ ಆಗ್ತಾ ಇಲ್ಲ. ಈಗ ಮೊನ್ನೆ ತಾನೇ ಬಂದಂಥ ಮಾಹಿತಿ ಏನಂತಂದರೆ, ಈರಣ್ಣ ಕ್ಯಾಂಪ್ನಲ್ಲಿ ಹನುಮಂತಪ್ಪ ಅಂತೇಳಿ ಅವರು ಅಂಬಿಕಾ ಟ್ರೇಡಿಂಗ್ ಕಂಪ್ನಿಯಲ್ಲಿ ಬೀಜ ತಗೊಂಡೋಗಿದ್ದಾರೆ, ಮಹೀಂದ್ರ ಬೀಜ. ಅದು ಒಳ್ಳೆ ಬೆಳೆ ಚೆನ್ನಾಗಿ ಬಂದೈತೆ, ತೆನೆ ಚೆನ್ನಾಗಿ ಬಂದೈತೆ, ಆದರೆ ಒಂದು ಕಾಳು ಕೂಡ ಇಲ್ಲ ತೆನೆಯಲ್ಲಿ. ಅವನು ಮೂರುವರೆ ಎಕರೆ ಸಂಪೂರ್ಣ ಕಣ ಮಾಡಿದ ಪರ ಒಂದು ಮೂರು ಕೆ ಜಿ ಕೂಡ ಜೋಳ ಸಿಗಲ್ಲ. ಆ ರೀತಿಯಾದಂಥ ಕ್ರಮ ಇದೆ, ಆ ರೀತಿಯಾದ ಬೆಳೆ ಬಂದೈತೆ. ಹಾಗಾಗಿ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟ ಮೇಲೆ ಅಧಿಕಾರಿಗಳು ಬಂದು ಸಮೀಕ್ಷೆ ಮಾಡಿದ್ದಾರೆ. ಮಾಡಿದ ಮೇಲೆ ಈಗ ನಾವು ರೈತ ಸಂಘದಿಂದ ಏನು ಒತ್ತಾಯ ಮಾಡ್ತೀವಿ ಅಂತಂದರೆ, ಈ ಕಳಪೆ ಬೀಜ ಮಾರಾಟ ಮಾಡೋಂಥ ಅಂಗಡಿಯವ್ರನ್ನ ಲೈಸೆನ್ಸ್ ರದ್ದು ಮಾಡಬೇಕು ಮತ್ತು ಸರ್ಕಾರಕ್ಕೆ ಇವರು ಎಚ್ಚರಿಕೆ, ಸರ್ಕಾರಕ್ಕೆ ಒಂದು ವಿನಂತಿಯನ್ನು ಮಾಡ್ತಾ, ಏನು ಈ ಕಂಪ್ನಿಗಳು ಕಳಪೆ ಬೀಜವನ್ನು ಮಾರಾಟ ಮಾಡಿದ್ದಾರೆ ಮಹೀಂದ್ರ ಕಂಪ್ನಿಯವರು, ಅವ್ರನ್ನ ರಾಜ್ಯದಲ್ಲಿ ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಮತ್ತು ಈ ಅಧಿಕ ರೈತಗೇನು ಲಾಸ್ ಆಗಿದೆ, ಎಕರೆಗೆ ಏನಿಲ್ಲ ಅಂದರೂ ಎಪ್ಪತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಲಾಸ್ ಆಗಿದೆ. ಮೂರುವರೆ ಎಕರೆಗೆ ಎಷ್ಟು ಲಾಸ್ ಆಗಿದೆ, ಆ ಹಾನಿಯಾದಂಥ ಪರಿಹಾರವನ್ನು ರೈತನಿಗೆ ಕೊಡಿಸ್ಬೇಕು. ಕೊಡಿಸೋದ್ರ ಮೂಲಕ ಆ ವ್ಯಕ್ತಿಯನ್ನ ಉಳಿಸ್ಬೇಕಂತೇಳಿ ಕೇಸಿ ಈ ಮೂಲಕ ಒತ್ತಾಯ ಮಾಡ್ತೀವಿ. ಏನಾದರೂ ಅದು ಕ್ರಮ ಆಗಲಿಲ್ಲ ಅಂತಂದರೆ ಮುಂದಿನ ದಿನಮಾನದಲ್ಲಿ ನಾವು ಹೋರಾಟ ಮಾಡ್ತೀವಿ.
ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.